ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾ ಆರಾಮಿದ್ದೀನಿ ನೋಡ್ರಿ. ಬನ್ರಿ, ಇವತ್ತು ನೋಡಿದಾಗ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ನಮ್ಮ ಮಮ್ಮಿ ಅಂತ ಇವತ್ತು ನೆಗಡಿ ಕೆಮ್ಮು ಆಗ್ಬಿಟ್ಟೈತ್ರಿ. ಆರಾಮನೇ ಇಲ್ಲ ನೋಡ್ರಿ ನಮ್ಮ ಮಮ್ಮಿಗೆ.
ಜ್ವರ ಬರಕತ್ತಿ ಬಿಟ್ಟವ ಇವು.
ಜ್ವರ ಬರಕ್ ಕುಂತ್ಬಿಟ್ಟದ ನೋಡ್ರಿ. ದನಿ ಅಂತ ಮ್ಯಾಲ್ಕ ಮಾತಾಡಕ್ ಕುಂತ್ಬಿಟ್ಟಾರ್ರಿ ಅವರು ಮುಂಜಾಲಿಂತ್ರ.
ತಲೆ ಅದು ಒಡ್ಡಿತೈತಿ ನೋಡ್ರಿ. ಪೂಜೆ ಮಾಡ್ಯಾಳ್ರಿ ನನ್ನ ಮಗಳು. ಈಗ ಅಲಸಂದಿ ಕಾಳು ಕುದಿಯಕ್ಕೆ ಕುಚ್ಚಿನ್ರಿ ಆಗಲ್ಲಿ. ಈಚೆ ಕಡೆ ಹಾಲು ಅದಾವ್ರಿ. ಬರ್ರಿ, ಬಡ ಬಡ ಅಡುಗೆ ಮಾಡಿಬಿಡೋಣ ಬರ್ರಿ. ರೊಟ್ಟಿ ಮಾಡ್ತೀನಿ ರೀ ಇವತ್ತು, ಬರ್ರಿ.
ನೋಡ್ರಿ, ಈಗ ನಮ್ಮ ಮಮ್ಮಿಯಾರು ಕಾಳು ತೆಗೆದ್ರಿ. ಇಲ್ಲಿ ರೊಟ್ಟಿ ಮಾಡಕ್ಕೆ ನೀರು ಇಟ್ಟಾರ್ರಿ ಇವನ್ನ.
ಜಿಗಿ ಜಿಗಿ ಹಾಕ್ಯನಕ.
ಜಿಗಿ ಹಾಕ್ಯನಕ ನೀರು ಇಟ್ಟಾರ್ರಿ ಇಲ್ಲಿ. ಅಲ್ಲಿ ಇಟ್ಟು ಅಕ್ಕಿಂದೆ ಇದು ಹಿಂಗತ್ತೆ ಮಾಡಕ್ಕೆ ಕುಂತಾರೆ. ನೀರು ಹಾಕ್ಯಂದದನ್ನ ಕಲಸ್ತಾರೆ. ಕರೆಂಟ್ ಹೋಗ್ಬಿಡುತ್ತೆ ನೋಡಿ ಮಮ್ಮಿ.
ಕರೆಂಟ್ ಹೋಗ್ಬಿಡ್ತೇವ ಇವು, ಈಗ ಹೋಗ್ಬಿಡ್ತದ.
ನೋಡ್ರಿ, ಈಗ ಅದನ್ನು ನೀರಿನ ಹಾಕ್ಯಂದ್ರ ನೋಡ್ರಿ. ಅದನ್ನ ಕುದಿಸ್ಯಂದಿದ್ರಲ್ರಿ, ಅವನ್ನ ಹಾಕ್ಯಂದಾರ ಇಲ್ಲಿ.
ಹಾಲು ಬಿಟ್ರೆ ಹಾಲು ಬಿಸಿ ಆಕ್ಕವ.
ಹಾಂ, ಈಗ ಇದನ್ನ ಕಲ್ಸ್ಕೊಂಡು ಈಗ ಹೊರಗೆ ಹೋಗೊಂಬರ್ರಿ ನಾವು. ಬಟ್ಟೆ ಹ್ಞೂ, ಬಟ್ಟೆ ತೋರ್ಸಿದ್ ನೋಡಿ ಮಮ್ಮಿ.
ತೋರಿಸ್ತೆ ಅಮ್ಮ. ಬಡ ಬಡ ಒಗ್ದು ಹಾಕ್ಬಿಡಮ್ಮ.
ಹ್ಞೂ.
ತಲೆ ಒಡ್ಡಕತ್ತಿ ಬಿಟ್ಟೈತೆವ ಇವ.
ತಲೆ ನೋಯಕ್ಕೆ ಕುಂತ್ಬಿಟ್ಟೈತ್ರಿ ನಮ್ಮ ಮಮ್ಮಿಯವರಿಗೆ. ಈಗ ಬರ್ರಿ, ಹೊರಕ ಹೋಗೊಂಬರ್ರಿ. ನೋಡ್ರಿ, ನಾನಂತ್ರ ಈಗ ಇಲ್ಲಿ ಬಟ್ಟೆನ ತೆಗ್ಸಿಟ್ಟಿನಿ ರೀ. ಈಗ ನಾನು ಇವನ್ನ ತೆಗ್ಸಿಟ್ಟಿನಿ ರೀ. ಈಗ ಒಗೆದು ಬಿಡ್ತೀನಿ ರೀ ನಾನು. ನಮ್ಮ ಮಮ್ಮಿಯವ್ರು ರೊಟ್ಟಿ ಮಾಡ್ತಾರೆ ರೀ, ನಾನೀಗ ಬಟ್ಟೆನ ಒಗೆದು ಬಿಡ್ತೀನಿ ರೀ. ಬಟ್ಟೆ ಒಗೆತ್ಲೆ ಕರೆಂಟ್ ಬಂದ್ರೆ ಬರ್ಬೋದು ರೀ ಅದು ಕರೆಂಟ್ ರೀ. ನೋಡಿರಿ, ನಾನಂತ್ರ ಈಗ ಎಲ್ಲ ಬಟ್ಟೆ ಎಲ್ಲ ಒಗೆದು ಹಾಕಿನಿ ನೋಡ್ರಿ. ನಾವು ನೋಡ್ರಿ, ನಾನಂತ್ರ ಈಗ ಬಟ್ಟೆನ ತೊಳೆದು ಹಾಕಿನಿ ನೋಡ್ರಿ. ನಮ್ಮ ಮಮ್ಮಿಯವ್ರ ದಿನ ರೊಟ್ಟಿ ಹಿಟ್ಟೈತ್ರಿ ಅಲ್ಲಿ, ರೊಟ್ಟಿನ ಮಾಡಾಕುಂತಾರ್ರಿ ಅವರು. ನಮ್ಮ ಅಪ್ಪಾಜಿಯವ್ರು ತರಕಾರಿ ತಂದಾರ್ರಿ, ತರಕಾರಿ ತಂದಾರಿ. ಈಗ ಹೊಳಕ್ಕೆ ಹೋಗೊಂಬರ್ರಿ. ತರಕಾರಿ ಎಲ್ಲ ತೆಗೆದು ನಮ್ಮ ಮಮ್ಮಿಯವ್ರು ರೊಟ್ಟಿ ಹಿಟ್ಟು ಮಾಡಾಕುಂತಾರ್ರಿ. ಮಮ್ಮಿ, ರೊಟ್ಟಿ ಹಿಟ್ಟು ಆತನ?
ಮಾಡಾಕತ್ತೀನಿ ನೋಡಮ್ಮ.
ಮಾಡಾಕುಂತಿದ್ದೇನ? ಇನ್ನ ಎಷ್ಟೈತೇನು ರೊಟ್ಟಿ ಹಿಟ್ಟು?
ರೊಟ್ಟಿ ಸೌಂಡ್ ಬರ್ತೈತೇನೋ ಅದ್ರ.
ಹ್ಞೂ, ಇದು ರೊಟ್ಟಿ ಅಷ್ಟು ಮಾಡ್ಯಾರಿ ನಮ್ಮ ಮಮ್ಮಿಯವರು. ಇನ್ನು ಎಷ್ಟಕ್ಕೊಂದು ಐತೆ ನೋಡ್ರಿ, ಮಾಡ್ತಾರೆ ಈಗ. ನೋಡ್ರಿ, ನಮ್ಮ ಮಮ್ಮಿಯವ್ರು ಇನ್ನ ರೊಟ್ಟಿನ ಮಾಡಾಕುಂತಾರ ನೋಡ್ರಿ. ಇಷ್ಟ ಐತೆ ನೋಡ್ರಿ ಇನ್ನ. ನೋಡ್ರಿ. ಈ ರೊಟ್ಟಿ ಮಾಡಿದ್ಮ್ಯಾಕ ಏನು ಮಾಡ್ತೀನಿ ಮಮ್ಮಿ?
ರೊಟ್ಟಿ ಮಾಡಿದ್ಮ್ಯಾಕ ಕಾಳು ಪಲ್ಯವು. ಅಲ್ಲ, ಕಾಳು ಅನ್ನ.
ಹ್ಞೂ, ಕಾಳು ಅನ್ನ ಮಾಡ್ತೇನೆ.
ಅದೇ ತರಕಾರಿ ತೆಗ್ದಾಕಿ. ಸೌಂಡ್ ಬರ್ತೈತಿ ಏನೋ.
ಹ್ಞೂ, ಇರ್ಲಿ.
ಎಲ್ಲ ಬಡಿಯಾಕತ್ತೀನಿ ನಾನು.
ಇಲ್ಲ ಬಿಡಕಂತಿದ್ದಿ, ಸೌಂಡ್ ಬರ್ತೈತೆ, ಅದಿರ್ಲಿ. ಎಳ್ಳು ಹಚ್ಚಿ ಮಾಡಾಕುಂತಾರ ನೋಡ್ರಿ ನಮ್ಮ ಮಮ್ಮಿ ಯಾರ್ರಿ.
ಹಿಟ್ಟಿತ್ತ ಏನೋ ಸ್ವಲ್ಪ.
ಹಾಂ.
ಎಳ್ಳು ಹಚ್ಚಿ ಮಾಡಕತ್ತಿದ್ದು.
ಹ್ಞೂ.
ನೋಡಿರಿ, ನಮ್ಮ ಅಪ್ಪಾಜಿಯಾರಿ ಮುಂಜಾನೆ ತರಕಾರಿನ ತಂದಿದ್ರಿ ಅವರು. ಇಲ್ಲಿ ಕರಿಬೇವು, ಕೊತ್ತಂಬರಿ, ಟೊಮೊಟೊ, ಮೆಣ್ಸಿನ್ಕಾಯಿ ಅಂತ ಹಿಂಗೆ ತಂದಾರಿ ಅವರು. ನೋಡಿರಿ, ಈಗ ನಾನೀಗ ತರಕಾರಿನ ತೆಗೆದು ಬಿಡ್ತೀನಿ ರೀ ಇವನ್ನ. ನೋಡ್ರಿ, ಪಲ್ಯ ಮಾಡಕ್ಕೆ ಹೆಚ್ಕೊಂತೀವ್ರಿ. ಪಲ್ಯ ಮಾಡಕ್ಕೆ ಹೆಚ್ಕೋಬೇಕಿಲ್ಲ ಮಮ್ಮಿ?
ಬ್ಯಾಡ, ಬೆಳ್ಳುಳ್ಳಿ ಹಾಕಿ ಮಾಡಿಬಿಡ್ತೀನಿ.
ಹಂಗೆ ಮಾಡ್ತೀಯಾ?
ಅಲಸಂದೆ ಕಾಳು.
ಹ್ಞೂ ಹ್ಞೂ ನೋಡ್ರಿ, ನಾನಂತ್ರ ಈಗ ಇವನ್ನ ತೆಗೆದು ಬಿಡ್ತೇನೆ ರೀ ಇವನ್ನ. ನಮ್ಮ ಮಮ್ಮಿಯವ್ರದ್ದು ರೊಟ್ಟಿ ಹಿಟ್ಟು ಇನ್ನೊಂದು ಸ್ವಲ್ಪ ಐತ್ರಿ. ನೋಡ್ರಿ, ಈಗಂತ್ರ ನಮ್ಮದು ರೊಟ್ಟಿ ಅನ್ನ ಕಿಟ್ಟಿದ್ದೇವೆ, ಅನ್ನನ ಆತ್ರಿ. ಈಗ ನಮ್ಮ ಮಮ್ಮಿಯಾರು ಇಲ್ಲಿ ಶೇಂಗಾನ ಹುರ್ಕೊಳ ಕುಂತಾರ ನೋಡ್ರಿ.
ಶೇಂಗಾ ಪುಡಿ ಇಲ್ಲ ಅಂತ.
ಶೇಂಗಾ.
ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಹಾಕಿ, ಕರಿಬೇವು ಹಾಕಿ, ಖಾರ ಹಾಕಕತ್ತೀನಿ ನೋಡ್ರಿ. ಅಲಸಂದೆ ಕಾಳು ಹಾಕಿ, ಆಗಲ್ಲಿ ಆಲ್ರೆಡಿ ಉಪ್ಪು ಹಾಕಿದ್ದೀನಿ ರೀ ನಾನು. ಆಮ್ಯಾಗ ಈಗ ಹಾಕಕತ್ತೀನಿ ನೋಡ್ರಿ. ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ ರೀ. ಕೈ ಆಡಿಸ್ ನೋಡ್ರಿ. ಚೆನ್ನಾಗಿ ಕೈ ಆಡಿಸ್ಬಿಡೋಣ. ಅಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಹುರ್ಕೊಂಡೀನಿ ರೀ. ಇಲ್ಲಿ ಶೇಂಗಾ ಕಾಳು ಹುರ್ಕೊಂಡೀನಿ. ಶೇಂಗಾ ಪುಡಿಗೆ ಉಪ್ಪು ಆಗಲೇ ಹಾಕೀನಿ ರೀ ನಾನು. ಚೆನ್ನಾಗಿ ಕೈ ಆಡಿಸ್ತೀನಿ. ಟಮಾಟಿ, ಉಳ್ಳಾಗಡ್ಡಿ ಅದನ್ನೇನು ಹಾಕಿಲ್ಲ ರೀ ನಾನು. ಹಿಂಗೆ ಮಾಡೀನಿ ನೋಡಿರಿ. ರೆಡಿ ಆಯ್ತು ನೋಡ್ರಿ ಪಲ್ಯ. ಗ್ಯಾಸ ಬಂದ್ ಮಾಡಿಬಿಡೋಣ ನೋಡ್ರಿ. ಕಾಳೆಲ್ಲ ರೆಡಿ ಆದವ್ರಿ. ಅಲ್ಲಿ ಮೆಣ್ಸಿನ್ಕಾಯಿ, ಇದು ಶೇಂಗಾ ಪುಡಿ ಮಿಕ್ಸಿಗೆ ಹಾಕಕತ್ತಾಳ್ರಿ ನನ್ನ ಮಗಳು. ಇಟ್ಟು ಹೇಳ್ರಿ ಬರ್ಯಾಕ. ಸ್ವಲ್ಪ ಪುದೀನ ಬೇಕಾಗಿತ್ತು ರೀ ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ. ಇಲ್ಲ, ಇಟ್ಟ ಇತ್ತಾನ ಇದ್ದಿಲ್ಲ ಅಂತ ಬಿಡ್ರಿ, ಒಂದು ಎರಡು ಎಲೆ ಇತ್ತಂತ್ರಿ. ಮೆಲ್ಕ್ ಹಾಕಮ್ಮ. ಈಗ ನೋಡ್ರಿ, ಅಡುಗೆಲ್ಲ ರೆಡಿ ಆತ್ರಿ ನಮ್ಮದು. ರೊಟ್ಟಿ ಇಷ್ಟು ರೊಟ್ಟಿ ಮಾಡೀನಿ ರೀ. ಪಲ್ಯ ರೆಡಿ ಆಗೈತ್ರಿ ಇಲ್ಲಿ.
ಮೆಣಸಿನ್ಕಾಯಿ ತೆಗೆದೀನಿ ರೀ ಒಂದೆರಡು. ಇಲ್ಲಿಂದ ನೋಡ್ರಿ ಚಿಂಟಮ್ಮ ಈ ಕಡೆ. ಎಲ್ಲ ರೆಡಿ ಆಯ್ತು ನೋಡ್ರಿ ನಮ್ದಂತ್ರ. ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದು ಶೇಂಗಾ ಪುಡಿ ರೀ. ಅದನ್ನೇನು ತೋರಿಸಲ್ರಿ ನಾನು, ಮತ್ತೆ ಇನ್ನೊಂದು ಸರಿ ಯಾವಾಗಾರ ಮಾಡ್ತೀನಿ, ತೋರಿಸ್ತೀನಿ ರೀ. ಮೊಸರು. ಅನ್ನ ತೋರಿಸ್ಬೇಕು. ಸುಪ್ರಿಯ ಹೇಳ್ತಾರೆ, ಅನ್ನ ತೋರ್ಸು ಮಮ್ಮಿ ಅಂತಾರೆ. ಅಪ್ಪಾಜಿ, ನಮ್ಮ ಅಪ್ಪಾಜಿ ಬಂದಿಂದ ಊಟ ಮಾಡೋಣ್ರಿ. ಅವ್ರ ಅಪ್ಪಾಜಿ ಬಂದಿಂದ ಊಟ ಮಾಡ್ತೀವಿ ನಾವು. ಆ ರೊಟ್ಟಿ ಮ್ಯಾಗ ಅರ್ಬಿ ಮುಚ್ಚಿ ಬಿಡಮ್ಮ. ಮುಚ್ಚ, ಅರ್ಬಿ ಮುಚ್ಚ. ಇನ್ನೊಂದು ಹಿಟ್ಟು ಇತ್ತಲ್ರಿ, ಅದಕ್ಕೆ ಸಜ್ಜಿ ರೊಟ್ಟಿ ಮಾಡಿದ್ ನೋಡ್ರಿ. ಬೇಡ. ಊಟ ಮಾಡಕತ್ತೀರಾ?
ಹ್ಞೂ.
ಏನೇನು ಉಣ್ಣಕತ್ತಿ?
ಅಲಸಂದಿ ಕಾಳು, ಸಜ್ಜೆ ರೊಟ್ಟಿ, ಮೆಂತ್ಯ ಪಲ್ಯವು, ಮುಲ್ಲಂಗಿ, ಆಮೇಲೆ ಉಳ್ಳಾಗಡ್ಡಿ.
ಅದು ಶೇಂಗಾ ಪುಡಿ ಚಲೋ ಆಗೈತಿ.
ಹ್ಞೂ, ಶೇಂಗಾ ಪುಡಿ ಮಸ್ತ್ ಐತೆ. ಮತ್ತು ಹಸಿ ಚಟ್ನಿ.
ಹ್ಞೂ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೀನಿ. ಮೊಸರು, ಮೊಸರಕ್ಕಿ ಹಾಕಿಂದಿಲ್ಲ.
ಮೊಸರು ಐತಿ.
ಇಲ್ಲೊಬ್ರು ಸಾಹೇಬ್ರು ಉಣ್ಣಕತ್ತಾರ ನೋಡ್ರಿ. ಕಿಟಕಿ ಮುಚ್ತೀನಿ ತಡಿಯಪ್ಪ. ಬರ್. ನಮಸ್ಕಾರ ರೀ. ಊಟ ಮಾಡಕತ್ತೀರೇನ್ರಿ?
ಊಟ ಮಾಡೋಣ ಬರ್ರಿ ಎಲ್ಲರೂ ಕರಿ.
ಕರಿ, ಊಟ ಮಾಡಮ್ ಬರ್ರಿ ಎಲ್ಲರೂ. ಸಜ್ಜಿ ರೊಟ್ಟಿ ಊಟ ಮಾಡಕ್ ಬರ್ರಿ ಅನ್ನ.
ನಮ್ಮನೆ ಸಜ್ಜೆ ರೊಟ್ಟಿ ಊಟ ಮಾಡಕ್ಕೆ ಬನ್ನಿ.
ಇತ್ತ ನೋಡು, ಆಯ್ ಮಾಡು. ಏನೇನು ಉಣ್ಣಕತ್ತಿ ಅಪ್ಪಾಜಿ?
ಕಾಳು ಪಲ್ಯ, ಹೋಳು.
ಹ್ಞೂ, ಹಸಿ ಚಟ್ನಿ.
ಪುಡಿ.
ಹ್ಞೂ, ತಪ್ಪಲ.
ರೊಟ್ಟಿ.
ತಪ್ಪಲ ಏನೇನೈತಿ?
ತಪ್ಪಲ, ತಪ್ಪಲ, ಉಳ್ಳಾಗಡ್ಡಿ.
ಹ್ಞೂ. ಮುಲ್ಲಂಗಿ. ಹ್ಞೂ, ತಿನ್ನು. ಅಷ್ಟು ತಪ್ಪಲ ತಿನ್ಲಿಕ್ಕಂತಂದ್ರೆ ತಗಂತೀನಿ ಕೈಯಾಗ ಬಡ್ಗಿನ. ಹಾಯ್. ಅಯ್ಯ, ಅವ್ರ ಅಪ್ಪನ ಮಗಳು ನೋಡ್ರಿ ಆಕಿ. ಈಚೆ ಕಡೆ ಬಾ ಇಲ್ಲಿ, ಉಂಡು ಬಿಡು ಬಾತನ ಜೊತೆಗೆ ಚಕ್ಮಕಕ್ಕೆ ಕುಂತ್ಕಂದು. ಕುಂತ್ ಚಕ್ಮಕಕ್ಕೆ. ಹಾಯ್ ಮಾಡು ಗುಂಡಿ, ಚುಪ್ಪು, ಚಿಂಟಮ್ಮ.
ನೀವು ಉಣ್ಬೇಕಮ್ಮ.
ಜಡಿ ಮುಟ್ಬೇಡ ಅದನ್ನ, ಕೈ ಬಿಡು.
ಅಲ್ಲ ರೀ.
ದವಾಖಾನೆಗೆ ಹೋಗಿ ಬರಮ್ಮ ಈ ಸಂಜೆ ಮುಂದೆ.
ದವಾಖಾನೆಗೆ ಏನು ಕೊಡ್ತೇವೆ ಅವರಿಗೆ? ರೊಕ್ಕ ಎಲ್ಲಿ ಅದಾವ ಕೊಡಕ್ಕೆ ಅದಾವನ?
ಯಾವ ಕಟ್ಟಿಗೆ ನೋಡ್ತೀನಿ ಬಂದವನ, ಸಂಜೆ ಮುಂದೆ ಹೋಗಿ ಬರೋಣ.
ಏನು?
ಈಗ ಅಡುಗೆ ಮಾಡಿ ಮಕ್ಕಂದು ಈಗ ಎದ್ದಿ ನೋಡು ಹೊಳ್ಳಿ.
ಮಕ್ಕಿ ಬಿಡಿತ್ ನನಗೆ ಅಡುಗೆ ಮಾಡೋದ್ರಾಗ ಅದಿಲ್ಲ ಸುಪ್ರು. ರಗಡ್ ರಗಡ್ ರಗಡ ಆಗಿ ಸುಮ್ಮನೆ ಬಂದು ಗಪ್ಪನ ಮಕ್ಕೊಂಬಿಟ್ಟು ನೋಡ್ರಿ ಫ್ರೆಂಡ್ಸ್. ಅಷ್ಟು ಅಡುಗೆ ಮಾಡಿಟ್ನಿ, ಮಾಡಿಟ್ಟು ಊಟ ಮಾಡಿ ಮಕ್ಕೊಂಬಿಟ್ನಿ. ಒಟ್ಟು ಜ್ವರನ ಕಮ್ಮಿ ಆಗವಲ್ಲ ರೀ ಅವು. ಜ್ವರ ಕಮ್ಮಿ ಆದ್ರೆ ಏನಾರ ಆಗತ್ತೆ, ಜ್ವರನ ಕಮ್ಮಿ ಆಗವಲ್ಲು. ಏನು ಮಾಡೋಕೆ ಏನು ಬಿಡ್ಬೇಕು ಒಂದು ಗೊತ್ತಾಗವಲ್ತು. ಯಾವಾರ ರೊಕ್ಕ ಇತ್ತಂತಂದ್ರೆ ನಡಿತೈತ್ರಿ ಇವ್ರದ್ದು. ನಿಮ್ಗಂತೂ ಗೊತ್ತಿದ್ದಿದ್ದ ಐತ್ರಿ. ನೋಡ್ರಿ, ಊಟ ಮಾಡಕತ್ಯಾರ ನೋಡ್ರಿ ನಮ್ಮ ಮನೆಯವರು.
ಅಲಸಂದೆ ಕಾಳು, ಸಜ್ಜೆ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಊಟ ಮಾಡಕ್ಕೆ ಬರ್ರಿ ಎಲ್ಲಾರು.
ಮತ್ತು ಸೊಪ್ಪು. ಎಲ್ಲರೂ ಊಟ ಮಾಡಂಬರ್ರಿ ನಮ್ಮ ಮನೆಗೆ.
ಏನು ಮಾಡಕ್ಕೆ ನೋಡ್ರಿ, ದವಾಖಾನಿಗೆ ಹೋಗಿ ತೋರ್ಸ್ಕೊಂಬರ್ಬೇಕ್ರಿ. ಜಿಗ್ಗಿ ಜ್ವರ ಅಂದ್ರೆ ಜ್ವರ, ನಿನ್ನೆಲಿದ್ದು ಜ್ವರ ಬರಕತ್ಬಿಟ್ಟವ್ರಿ. ಏನು ಮಾಡಕ್ಕಂತ ಒಟ್ಟ ಗೊತ್ತಾಗವಲ್ತ್ರಿ ನಮ್ಗಂತ್ರ. ಯಾವಾರ ರೊಕ್ಕ ಬಂತಂದ್ರೆ ನಡಿತೈತ್ರಿ. ಯಾವ ಇತ್ತನು ಕಟ್ಗೆ ಹೂವು ಯಾವ ಬರಲ್ರಿ ರೊಕ್ಕ. ಯಾಕಂತಂದ್ರೆ ನಿಮ್ಗೆ ಗೊತ್ತಿದ್ದದ್ದು ಐತಲ್ರಿ. ಅದನ್ನು ಎಲ್ಲ ರೊಕ್ಕ ಎಲ್ಲ ದುಡ್ದಿದ್ದೆಲ್ಲ ಗುಂಪಿಗೆ ಹೋಗ್ಬಿಡ್ತೈತಿ. ಹಂಗಾಗಿ ಎಷ್ಟು ತಿಪ್ಪಲಾದಾಗ ಆಗ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ ನಮ್ಗಂತ್ರ. ಮನೇಲಿದ್ದ ಹಿಂಗೆ ನೆಗಡಿ ಆಗಕತ್ತಿ ಬಿಟ್ಟೈತಿ. ಹಿಂಗೆ ಗೊಳಾಡಕತ್ತೀನಿ ರೀ. ಎಷ್ಟು ಗುಳ್ಗೆ ತಗೊಳೋದು ಬರೋದು, ಮತ್ತು ಅವ್ರ ಜೋಡಿ ಗುಳ್ಗೆ ತಗೊಳೋದು ಇಷ್ಟ ನಡ್ಸೀನಿ. ಅದು ಏನು ಕಮ್ಮಿನ ಆಗವಲ್ತು ರೀ. ಜ್ವರ ಅಂತ್ರು ಏಕ ಗಂಟು ಬಿದ್ದುಬಿಟ್ಟವ್ರಿ, ಏಕ ಜ್ವರ ಗಂಟು ಬಿದ್ದುಬಿಟ್ಟವ್ರಿ. ಏನು ಮಾಡೋಕೆ ನೋಡ್ರಿ, ನನಗಂತೂ ಗೊತ್ತನ್ನ ಆಗವಲ್ತು. ಉಣಕತ್ತಾವಳ್ರಿ ಸುಪ್ರಿ. ಸಿದ್ಧ ಉಣ್ಣಕತ್ತ ನೋಡ್ರಿ. ಅಲ್ಲ ರೀ, ಇಷ್ಟದಕ್ಕೆ ದೇವ್ರ ಪರೀಕ್ಷೆ ಕಚ್ಚಿದ್ದ ನಮ್ಮನ್ನು.
ಹ್ಞೂ. ಇರಲಿ ಇರಲಿ.
ಪಲ್ಯ.
ಅದ ಗೊತ್ತಾಗವಲ್ತು ಒಟ್ಟ.
ಪಲ್ಯ.
ಏನು ಮಾಡಕಪ್ಪ ಅಂತ ಒಟ್ಟ ತಿಳಿಲಾರ್ದಂಗೆ ಆಗ್ಬಿಟ್ಟೈತೆ ನನಗಂತ್ರ. ಹ್ಞೂ.
ಈ ಕಟ್ಗಿದ ಅನ್ನಕ್ಕೆ ಅವ್ರದ್ದೇನು ಭಾಳ ಭಾಳ ಬರಂಗಿಲ್ಲ ರೀ ಫ್ರೆಂಡ್ಸ. ಒಂದು ಯಾರ ಹಿಂಗೆ ಒಬ್ರು ಕಟ್ಗೆ ಕೊಯ್ಸಿದ್ರೆ 200 300 ಕೊಡ್ತಾರೆ ರೀ, ಇಷ್ಟ ರೀ. ಏನು ಅವ್ರದ್ದೇನು ಭಾಳ ಬರಂಗಿಲ್ಲ ರೀ. ಹಂಗತ್ತರ ಇರ್ಲಡಿಯಪ್ಪ, ಮತ್ತು ನಾನು ತೋರ್ಸ್ಕೊಂಬಂದ್ರೆ ಸಂತಿಗೆ ಆಗಲ್ಲ ರೊಕ್ಕ, ಸಂತಿಗೆ ಮಾಡಿದ್ರೆ ತೋರ್ಸ್ಕೊಂಬರಕ್ಕಾಗಲ್ಲ. ನಾನು ಗುಳ್ಗೆ ಒಂದೆರಡು ಗುಳ್ಗೆ ತೊಗೊಂಡು ಆರಾಮಕ್ಕಿನಿ, ಸಂತಿ ತೊಗೊಂಬಂದ್ಬಿಡು ಅಂತಂದು ಅಂದೀನಿ ರೀ. ಈಗ 2-3 ದಿನ ಆತ್ರಿ ಅನ್ನಕತ್ತಿ, ಅವ್ರ ಅಪ್ಪನ ಸುಮ್ಮನೆ ಹೊಂಟಾರ್ರಿ ಹಿಂಗೆ. ಅದಂತ್ರ ಇವತ್ತು ಪೂರಾ ಮಿಕ್ಕಿ ಬಿಟ್ಟೈತೆ ನೋಡ್ರಿ ನನಗಂತೂ. ಊಟ ಮಾಡಿಲ್ಲ ಏನಿಲ್ಲ, ಜ್ವರ ಅಂತೂ ಕುಂದು ಅಷ್ಟು ಹಂಗತ್ತರ ಬಂದವ ನೋಡ್ರಿ ಜ್ವರ. ಏನು ಮಾಡಕ್ಕೆ ನೋಡ್ರಿ, ಒಟ್ಟು ತಿಳಿಲಾರ್ದಂಗೆ ಆಗ್ತೈತೆ ನನಗಂತೂ.
ಈಗ ಒಂದು ಸ್ವಲ್ಪ ಊಟ ಮಾಡು, ಸಂಜೆ ಕಡೆಗೆ ನೋಡೋಣ, ಹೋಗಿ ಬರೋಣ ದವಾಖಾನೆಗೆ, ಯಾವ ಕಟ್ಟಿಗೆ ರೊಕ್ಕ ಬರ್ತಾವೆ.
ಏನು ಕಟ್ಗೆ ಅನ್ನಕ್ಕೆ ಅವೇನು ಜಗ್ಗಿ ಬರ್ತಾವೆ? ನಾವು 200 300 ಅಟ್ ಬರುತ್ತೆ. ಸಂತಿ ಅತ್ತ ಮಾಡ್ತಿದ್ವಿ.
ಮಾಡೋಣ ಅಂತ.
250.
ಹಂಗೆ ಬಿಟ್ರೆ ಜ್ವರ ಕಮ್ಮಿ ಆಗಾವ ನಾವು.
ಬೇಡ, ಗುಳ್ಗಿ ತಗೊಂಬಂದು ಕೊಡು, ಇನ್ನೂ ಎರಡು ನುಂಗುತ್ನ ದೇವ್ರು ಮಾಡಿಸ್ದಂಗೆ ಆಗಲಿ. ನಮ್ಮ ಮನೆ ಬರ್ದಾಗ ಇದ್ದಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಎಷ್ಟು ಕಷ್ಟ ಯಾರಿಗೂ ಬರಬಾರ್ದು, ಎಷ್ಟು ನುಂಗ್ತೀವಿ ಅಷ್ಟೇ ಥರ ಆಕಿತ್ತು ನೋಡಿ ನಮಗಂತೂ.
ತಪ್ಪಳ ತಿನ್ನು.
ಎಷ್ಟು ನುಂಗಿದ್ರು ಅಷ್ಟು ಹೆಚ್ಚಾಗ್ಬಿಟ್ಟೈತೆ ನೋಡೋದು. ಬರೇ ನೆಗಡಿ ಕೆಮ್ಮಾಗಿದ್ರೆ ಬಿಡು ನಡೀತಿತ್ತು. ಅವು ಜ್ವರ ಗಂಟು ಬಿದ್ದುಬಿಟ್ಟವು, ಎದಕ್ಕೆ ಹಂಗಾಗಕತ್ತೈತಿ ಏನದ ಗೊತ್ತಾಗಲ್ಲ, ಗೊತ್ತಾಗವಲ್ತು ಒಟ್ಟ ನನಗಂತೂ.
ಒಂದು ಸ್ವಲ್ಪ ಊಟ ಮಾಡಿ ಹತ್ತು ಊಟ ಕುಂದ್ರಬೇಡ. ಮೊದಲ ಮೈ ಹುಷಾರಿಲ್ಲ, ಹತ್ರ ಹತ್ರ ಮತ್ತೆ ಇಟ್ಟದಾಗುತ್ತೆ ನೋಡಿ.
ಎಷ್ಟಂತ ತಡ್ಕೋಬೇಕಪ್ಪ, ಎಷ್ಟಂತ ನುಂಗ್ಬೇಕು. ಈಗ ಒಂದಕ್ಕೆ ಮಾಡಿದ್ರೆ ಒಂದಕ್ಕಿಲ್ರಿ ಫ್ರೆಂಡ್ಸ್, ಇರೋದು ಒಂದು 500 600 ರೂಪಾಯಿ ಇರುತ್ತೆ ಅಂತ ಕಷ್ಟ.
ಈ ಮನೆಗೆ ಸಂತಿ ಮಾಡಿದ್ರೆ ಇದಕ್ಕಿಲ್ರಿ, ಇದಕ್ಕೆ ಮಾಡಿದ್ರೆ ತೋರ್ಸ್ಕೊಂಬರಕ್ಕಿಲ್ರಿ. ಆಕಿ ಕೂಡ ಕೆಮ್ಮಕತ್ತಿದ್ಲು ರೀ, ಮುಂಜಾನೆ ಸೀನಕತ್ತಿದ್ಲು. ಮತ್ತೆ ಆಕಿಗೆ ಎರಡು ಗುಳ್ಗೆ ಇದ್ದು ರೀ, ಆಕಿಗೆ ಗುಳ್ಗೆ ಕೊಟ್ಟಿನಿ ರೀ. ಅತ್ತಗೂ ಹಂಗಾಗೈತ್ರಿ, ಅತ್ತಗೂ ಸ್ವಲ್ಪ ನೆಗಡಿ ಅಂತ ಬರಕತ್ತೈತ್ರಿ ಸಿದ್ದುಗ. ಅತ್ತಗೂ ಗುಳಿಗೆ ಇದ್ದು ರೀ, ಅತ್ತಗೂ ಕೊಟ್ಟಿನಿ ರೀ. ಒಮ್ಮಕ್ಳಿಗೆ ಒಂದು ಐದಾರು ಗುಳ್ಗೆ ತಗೊಂಬಂದು ಇಟ್ಟಿದ್ರಿ ಮನ್ಯಾಗ. ಹಂಗಾಗಿ ಗುಳ್ಗೆ ಕೊಟ್ಟಿನಿ ರೀ, ನುಂಗ್ಯಾನ್ರಿ, ಇಬ್ಬರು ನುಂಗ್ಯಾರ ರೀ. ಅವ್ರಿಗೆ ಒಂದು ಸ್ವಲ್ಪ ಗುಣ ಆಗೈತೆ ರೀ. ನನಗೆ ಮಾತ್ರ ಗುಣ ಆಗವಲ್ದು ನೋಡ್ರಿ. ಏನಾಗೈತೆ ನನ್ನ ಹಂಗೆ ಆಗ್ಬಿಟ್ಟೈತೆ ನೋಡ್ರಿ. ನನಗಂತೂ ಒಟ್ಟು ತಿಳಿಲಾರ್ದಂಗೆ ಆಗ್ತೈತೆ ರೀ. ಎಷ್ಟಂತ ಸಹಿಸ್ಕೋಬೇಕಪ್ಪ, ಎಷ್ಟಂತ ನುಂಗ್ಬೇಕು. ನಿಮ್ಗಂತ್ರ ನಾನು ಹೇಳ್ಕ್ಯಂತ ಬಂದಿನಲ್ರಿ ಫ್ರೆಂಡ್ಸ, ನಮ್ಮ ಮನೇದಂತ್ರ ಗೊತ್ತಿದ್ದಿದ್ದ ಐತೆ ನಿಮ್ಗೆ. ಅದನ್ನು ದುಡ್ದಿದ್ದಂತ 1 ರೂಪಾಯಿ, ದುಡ್ದಿದ್ದಂತ 1 ರೂಪಾಯಿ ಮನೆಗೆ ಬರಂಗಿಲ್ಲ ರೀ, ಎಲ್ಲ ಸಾಲಕ್ಕೆ ಹೋಗುತ್ತೆ ರೀ ಆತಂದು. 250 ಯಾರ ಚಾ ಕುಡಿಯೋಕೆ ಕೊಟ್ಟಿದ್ವು ಅಷ್ಟ ಮನೆಗೆ ರೀ ಆತನು. ಅವನು ಮನೆ ಸಂತಿ ತಂದು ಹಾಕ್ಬಿಡ್ತಾನೆ ರೀ ಆತ. ಆದ್ರೆ ನಿಮಗೆ ಸುಳ್ಳು ಹೇಳ್ತಾರೆ ಇವರು ಅನ್ಕೋಬಾರ್ದ್ರಿ. ವಿಡಿಯೋದೊಳಗೆ ಕಾಣೋದು ಕಮ್ಮಿ ರೀ ಕಷ್ಟ ನಮ್ಗೆ, ಇಲ್ಲಿ ಮಾತ್ರ ಜಾಸ್ತಿ ಐತೆ ನೋಡ್ರಿ. ನಮ್ಮ ಮನೆಗೆ ಬಂದು ಹೋದವ್ರಿಗೆ ಎಲ್ಲರಿಗೆ ಗೊತ್ತಿದ್ದಿದ್ದು ಐತೆ ನೋಡ್ರಿ, ನಮ್ಮ ಮನೆಗೆ ಬಂದವ್ರಿಗೆ. ಏನು ಮಾಡೋದು ನೋಡ್ರಿ. ಒಟ್ಟು ನನಗಂತ್ರ ತಿಳಿಯಾರ್ದಂಗೆ ಆಗ್ಬಿಟ್ಟೈತ್ರಿ. ಒಟ್ಟು ಹೆಂಗೆ ಮಾಡ್ಬೇಕಂತ ನನಗೆ ಗೊತ್ತಾಗವಲ್ದು.
ಅದು 20,000 ರೂಪಾಯ್ದು ಆಗಿ ಆಗಿ ಒಂದು ಅದೆಲ್ಲ ರಗಳೆ ರಾಮಾಯಣ ಆಗಿ ಅದಾಗಿ ಒಂದು 15 ದಿನ ಆತ್ರಿ. ಮತ್ತೆ ಇನ್ನೊಂದು ಗುಂಪಿನ ಚಲೋ ಆತ್ರಿ. ಗುಂಪಿನ ಚಲೋ ಆಗೋಣ ಮತ್ತೆ ನಮ್ಮ ಮನ್ಯಾಗ ಸಮಸ್ಯೆ ರೀ. ನನಗಂತೂ ಇದು ಯಾವಾಗ ತೀರ್ತೈತಿ ಅನ್ನೋ ಅನಿಸ್ಬಿಟ್ಟೈತೆ ನೋಡ್ರಿ. ನೋಡನ್ರಿ, ಆ ದೇವ್ರು ನಮ್ಮನ್ನು ತೊಗೊಂಡೋಗಿ ಎಲ್ಲಿಗೆ ಹಚ್ಚುತ್ತಾನ, ಏನು ಮಾಡ್ತಾನ ಅನ್ನೋದು ನೋಡ್ತೀನಿ. ಅನ್ನ ಇಟ್ಕೊಂಬಂದ್ಯಾನ.
ಹ್ಞೂ. ಹತ್ಕಂತ ಕುಂದ್ರಬೇಡ, ಊಟ ಮಾಡಿ ನಡಿ. ರೊಕ್ಕ ಬಂತಂದ್ರೆ ದವಾಖಾನಿಗೆ ಹೋಗಿ ಬರೋಣ ಸಂಜೆ ಮುಂದೆ. ಇಲ್ಕಂದ್ರೆ ಇನ್ನೊಂದು ಎರಡು ಗುಳಿಗೆ ತಂದು ಕೊಡ್ತೀನಿ, ತೊಗೊಂಡಂತೆ.
ಹ್ಞೂ.
ಮೊದಲು ಊಟ ಮಾಡು, ಸಾಯಂಕಾಲ ನೋಡಮ್ಮ. ಹತ್ಕಂತ ಕುಂತ್ರೆ ಕಮ್ಮಿ ಆಕಾವ ನಾವು ಜ್ವರ.
ಅದು ಉಣ್ಣ ಕೊಟ್ಟ ಚಲೋ ಆಗೋಲ್ತು, ಬಾಯಿ ಸೈ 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 ಸಾಕತ್ತೈತಿ.
ಹ್ಞೂ, ಮತ್ತೆ ಅದು
ಆ ನೀರು ಕೂಡ ಹೋಗಿಲ್ಲ ನೋಡ್ರಿ. ಬೇಕಾದ್ರೆ ಇಲ್ಲೇ ಅದಾರ ನೋಡ್ರಿ, ಕೇಳ್ರಿ. ಸುಪ್ರಿಯಾ ಸಿತ್ತು ಒಂದು ಗುಟುಕ್ ನೀರು ಕೂಡ ಕುಡ್ದಿಲ್ಲ ರೀ. ದಿನ ಒಂದೊಂದು ತೆಂಬಿಗೆ ಬಿಸಿನೀರು ಕಾಸ್ಕೊಂಡು ಕುಡಿತಿದ್ನಿ ರೀ. ನೀರು ಕೂಡ ಚಲೋ ಆಗವಲ್ಲವ್ರಿ ಅವತ್ತು.
ಮನ್ಯಾಗ ಜ್ವರ ಇದ್ದಾವಲ್ಲ, ಬೇಸಾಕಿಲ್ಲ ಅದು ಬಾಯಿಗೆ.
ಮೈ ಅಲ್ಲ, ಎಷ್ಟು ದೇವ್ರ ಪರೀಕ್ಷೆ ಕಚ್ಚಿದ್ದ ನಮ್ಮನ್ನು.
ದೇವ್ರ ಅದ, ನಡಿ ನೋಡಮ್ಮ. ಮುಂಜಾನೆ ಉಂಡಿಲ್ಲ, ಉಣ್ಬಿಡು, ಸ್ವಲ್ಪ ಊಟ ಮಾಡಿ ನಡಿ.
ನೋಡ್ತೀನಿ ರೀ ಫ್ರೆಂಡ್ಸ, ಎಷ್ಟಾಗತ್ತೆ ಅಷ್ಟು ಊಟ ಮಾಡ್ತೀನಿ. ಊಟ ಮಾಡಿ ಮೊಸರಕ್ಕಿ ಗುಂಡೆ ಮೊಸರಕ್ಕಿ ಅಂದ್ರಾಗ ಸ್ವಲ್ಪ ಒಂದನಿ ಬರೇ ಒಣ ಒಣದಾಗಲ್ಲ, ತೌಡ್ ತೌಡಾಗತ್ತೆ.
ಕಾಳ.
ಟೈಮ್ ಈಗ 6 ಗಂಟೆಗೆ ಐತ್ರಿ. ನಾನೆಲ್ಲ ದೇವ್ರ ಮುಂದೆ ದೀಪ ಹಚ್ಚೀನಿ ರೀ. ನೋಡಿರಿ, ದೀಪ ಹಚ್ಚಿ ನೋಡಿರಿ. ನಾನು ಕಡೆ ಚಾ ಕಿಟ್ಟಿನ ಬರ್ರಿ, ನಿಮ್ಗೆ ಚಾ ಕಿಟ್ಟೀನಿ ರೀ, ತೋರಿಸ್ತೀನಿ ಬರ್ರಿ. ನೋಡಿರಿ, ನಾನಂತ ಈ ಕಡೆ ಚಾ ಕಿಟ್ಟಿದ್ನಲ್ರಿ, ಇದು ಕುದಿಯೋ ಕುಂತೈತ್ರಿ ಇದು. ನೋಡ್ರಿ, ಇದು ಕುದಿಯೋ ಕುಂತೈತ್ರಿ ಇದು. ಆಗಲ್ತನ ಕುದಿಯೋ ಕುಂತಿತ್ರಿ ಇದು. ಊದಿದ್ನೇ ರೀ ಅದನ್ನು, ಅಂದ್ರೆ ಅದು ಉಕ್ಕು ಬಂದಿದ್ದು ಎಲ್ಲ ಹೋಗತ್ತೆ ರೀ ಅದು ಊದಿದ್ರಿ. ಅದಕ್ಕೆ ಊದಿದ್ನೇ ರೀ ಅದನ್ನ. ನೋಡ್ರಿ, ಚಾಕಿಟ್ಟು ನೋಡ್ರಿ ನಾನು.
ನಮ್ಮ ತಮ್ಮ ಅಲ್ಲಿ ಹೊರಗೆ ಆಟ ಆಡಕ್ಕೆ ಹೋಗ್ಯಾನ್ರಿ. ಅಲ್ಲಿ ಹುಡ್ರು ಅದಾವ್ರಿ, ಅಲ್ಲಿ ಆಟ ಆಡಕ್ಕೆ ಹೋಗ್ಯಾನ್ರಿ ಆತ. ನೋಡ್ರಿ, ಒಲಿನ ಕುದಿಯಕ್ಕೆ ಕುಂತಿತ್ತು ಇದು. ಹೊರಕ್ಕೆ ಹೋಗೊಂಬರ್ರಿ ಈಗ. ಬರ್ರಿ ಈಗ ಹೊರಗೆ ಹೋಗೊಂಬರ್ರಿ. ನೋಡ್ರಿ, ನಮ್ಮ ಮಮ್ಮಿಯಾರು ಅಂತಾರೆ ಮಕ್ಕೊಂಬಿಟ್ಟಾರ್ರಿ ಅವರು. ಅವ್ರಿಗೆ ಆರಾಮನ ಇಲ್ರಿ, ಅವರು ಮಕ್ಕೊಂಬಿಟ್ಟಾರ್ರಿ. ತಲೆ ನೋವು, ಜ್ವರ ಅಂದ್ರಲ್ರಿ, ಜ್ವರ ಬಂದ್ಬಿಟ್ಟಾರ್ರಿ, ಅದಕ್ಕೆ ಮಕ್ಕೊಂಬಿಟ್ಟಾರ್ರಿ ಅವರು. ಅವ್ರಿಗೆ ಎಬ್ಬಿಸ್ಲಿಲ್ರಿ. ಎಬ್ಬಿಸಿ ಬೇಕಾರೆ ಚಾನ ಕೊಡ್ತೀನಿ ರೀ, ಸೋಸಿ ಕೊಡ್ತೀನಿ ರೀ, ಚಹಾ ಸೋಸಿ ಕೊಡ್ತೀನಿ. ನೋಡಿರಿ, ಸೂರ್ಯ ಮಣ್ಗ್ಯಾನಲ್ರಿ ಅದು. ನೋಡ್ರಿ, ಕಲರ್ ಹೆಂಗೈತೆ ನೋಡ್ರಿ. ನೋಡ್ರಿ, ನಮ್ಮ ತಮ್ಮ ಎಲ್ಲ ಆಟ ಆಡಕ್ಕೆ ಬರ್ರಿ, ತೋರಿಸ್ತೇನೆ ರೀ. ನೋಡ್ರಿ, ಅಲ್ಲಿ ಇಬ್ರು ಆಟ ಆಡಕ್ಕಂತಾರೆ ನೋಡ್ರಿ. ಲೇಸಿ ಆತ ಸುದ್ದಪ್ಪ ಇಬ್ರು ಆಟ ಆಡಕ್ಕಂತಾರೆ ನೋಡ್ರಿ. ಕೈಯಾಗನ ಒಂದು ಹಿಡ್ಕೊಂಡು ನಿಂತು ಬಿಟ್ಟಾನ್ರಿ ಆತ. ನೋಡ್ರಿ ಇಲ್ಲಿ ದಿನ ಹೋಕ್ಕನ್ರಿ ಆತ ಆಟ ಆಡಕ್ರಿ ಅಲ್ಲಿ. ನೋಡ್ರಿ, ಆಡ್ಲಿ ಆಡ್ರಿ ಆಡ್ರಿ ಅಂತ ನಿಂತು ಬಿಟ್ಟಾನ್ರಿ ಆತ ಲೇಸಿಗೆ ರೀ. ನೋಡ್ರಿ, ಏನೋ ಮುಚ್ಚಳ ಕಲ್ಲು ತಗೊಂಡು ಆಟ ಆಡಕ್ಕೆ ಬಿಟ್ಟವ್ರಿ ಹುಡ್ರು. ನೋಡ್ರಿ, ಇಂತಿಂಥ ಆಟ ಆಡ್ತಾರೆ ನೋಡ್ರಿ. ಕಲ್ಲು ಗಿಲ್ಲು ಎಲ್ಲಿಗಾರ ಕೈಗೆ ಕಾಲಿಗೆ ಬಿತ್ತಂದ್ರೆ ಹಂಗೆ ನೋಡ್ರಿ. ದಿನ ಆಟ ಆಡ್ತಾನೆ ನೋಡ್ರಿ. ಬರ್ರಿ ಈಗ ಹೊರಕ್ಕೆ ಹೋಗಂ, ಒಳಕ್ಕೆ ಹೋಗೊಂಬರ್ರಿ ಹೊರಕ್ಕೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಯ್ತಾ ನಮ್ಮ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮತ್ತು ನಮ್ಮ ಚಾನಲ್ ಯಾರೆಲ್ಲ ಹೊಸ್ದಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ಸಿಗೋಣಂತ ಮುಂದಿನ ಬ್ಲಾಗ್. ಜಯ ಭಾರತ್, ಜಯ. ನೋಡ್ರಿ, ನಮ್ಮ ಮಮ್ಮಿ ಯಾರಿಗೆ ಅಂತ ತಲೆನೋವು, ಜ್ವರ ಬಂದ್ಬಿಟ್ಟಾರ್ರಿ. ಅವರು ಮಕ್ಕೊಂಬಿಟ್ಟಾರ್ರಿ. ಏನು ಮಾಡ್ಬೇಕಂತನೋ ಗೊತ್ತಾಗಲ್ತ್ರಿ. ರೊಕ್ಕ ಇಲ್ರಿ, ಅದಕ್ಕೆ ಅವರು ಮಕ್ಕೊಂಬಿಟ್ಟಾರ್ರಿ. ನಮ್ಮ ಅಪ್ಪಾಜಿಯವ್ರು ಈಗ ಬರ್ತಾರೆ ಏನ್ರಿ, ಕೆಲಸ ಬಿಟ್ಟು ಈಗ ಬರ್ತಾರೆ ಏನ್ರಿ. ಬಂದು ರೊಕ್ಕ ಇದ್ರೆ ದವಾಖಾನಿಗೆ ಹೋಕ್ಕಾರ್ರಿ, ಇಲ್ಲ ಅಂದ್ರೆ ನಮ್ಮ ಅಪ್ಪಾಜಿಯವರು ಗುಳ್ಗಿನ ತಂಬರ್ತಾರೆ ಅವರು. ನಮ್ಮ ಮಮ್ಮಿಯವ್ರು ಅಂತಾರೆ ಕಮ್ಮಕ್ಕ, ಜ್ವರ ಕಮ್ಮಕ್ಕ ಎಲ್ಲ ನೋಡ್ಬೇಕ್ರಿ. ಬಾಯ್
ಬಾಯ್.